ಕಾಪು ತಾಲೂಕು ವತಿಯಿಂದ ಗುರುವಾರ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯನ್ನ ಕಾಪು ಪ್ರಮ- ಪ್ರಥಮ ದರ್ಜೆ ಕಾಲೇಜು ಆವಚ- ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕಾಪು ದಂಡಾಧಿಕಾರಿ ಡಾಕ್ಟರ್ ಶ್ರೀಮತಿ ಪ್ರತಿಭಾ ಆರ್ ಅವರು ಧ್ವಜಾರೋಹಣಗೈದು ಸ್ವಾತಂತ್ರ್ಯ ಸಂದೇಶವನ್ನ ನೀಡಿದ್ರು. ಬಳಿಕ ಅಧ್ಯಕ್ಷತೆ ವಹಿಸಿದ್ದ ಶಾಸಕ ಗುರ್ಮೆ ಸುರೇಶ್ ಶೆಟ್ಟಿ ಅವರು ಮಹಾತ್ಮ ಗಾಂಧೀಜಿ ಹಾಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ಬಳಿಕ ಮಾತನಾಡಿ, ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ಸಾವಿರಾರು ಮಂದಿ ವೀರ ಸೇನಾನಿಗಳು ಪ್ರಾಣಾರ್ಪಣೆ ಮಾಡಿದ್ದಾರೆ. ಇನ್ನೂರು ವರ್ಷ ಬ್ರಿಟಿಷರ ದಾಸ್ಯದಿಂದ ಮುಕ್ತವಾದ ದಿನ ಇದಾಗಿದ್ದು, ಮಾತೃಭೂಮಿಯ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿ ಬಲಿದಾನಗೈದವರ ಬಲಿದಾನ ನಿಷ್ಪ್ರಯೋಜಕವಾಗಬಾರದು ಎಂದರು.
ಭಾರತ ಜನನಿಯ ತನುಜಾತೆ, ಶಂಕರರ ಜಾತೆ, ಸರ್ವ ಜನಾಂಗದ ಶಾಂತಿಯ.
ಶೃಂಖಲೆಯಿಂದ, ಆ ಬ್ರಿಟಿಷರ ಕಪಿಮುಷ್ಟಿಯಿಂದ ಒಂದು ಹೊರಬಂದಂಥ ಅಮೃತಗಳಿಗೆ ಅದು ಸಾವಿರದ ಒಂಬೈನೂರ ನಲವತ್ತೇಳರ ಹದಿನಾಲ್ಕರ ರಾತ್ರಿ ಅಂತ ಭಾವಿಸ್ತೇನೆ.
ತೊಳೆ ವರ್ತಮಾನ ಜೀವಕಳೆ ಉಕ್ಕೇರಲಿ ಬಾಳಹೊಳೆ ಈ ಭವಿಷ್ಯದೊಡಲಿಗೆ ಅಂತ ಹೇಳ್ತಾರೆ. ಪ್ರಾಚೀನವನ್ನು ಅಂದರೆ ಇತಿಹಾಸವನ್ನು ಯಾರು ಅರಿತಿರುತ್ತಾರೋ ಅವರು ಮಾತ್ರ ಹೊಸ ಇತಿಹಾಸವನ್ನು.